ನಮ್ಮದು ಶ್ರೀರಾಮ್ ನಗರ್ ಕ್ಯಾಂಪ್ ರೀ. K Srinivasu son of Janaki Ramaiah, Rampur village. ಇದು GRG 152 152 ರೀ.
150.
ಇದು ವೆರೈಟಿ ತೊಗರಿ.
ಪ್ರತಿ ವರ್ಷ ನೀವು ಗಿಡದಿಂದ ಗಿಡಕ್ಕೆ ಅಥವಾ ಸಾಲಿಂದ ಸಾಲಿಗೆ ಅಂತರ ಕಡಿಮೆ ಕೊಡ್ತಾ ಇದ್ರಿ.
ಹೌದ್ರಿ,
ಈಗ ನಮ್ಮ ಬೀಜ ಘಟಕಕ್ಕೆ ಬಂದು ನೀವು ಬೀಜೋತ್ಪಾದನೆ ತೆಗೆದುಕೊಂಡು ನಮ್ಮ ನಿರಂತರವಾಗಿ ನಮ್ಮಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಿ.
ಹೌದ್ರಿ.
ಸೊ ಈ ವರ್ಷ ನೀವು ಹೇಗೆ ನೀವು ಅದನ್ನ ಸಾಲಿನ ಸಾಲಿಗೆ ಎಷ್ಟು ಅಂತರ ಮೇಂಟೈನ್ ಮಾಡಿದಿರಿ ಅಥವಾ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಮೇಂಟೈನ್ ಮಾಡಿದಿರಿ?
6 ಫೀಟ್ ಅಂತರ ಹಾಕಿದ್ದೀವಿ ರೀ. ಗಿಡಕ್ಕೆ ಗಿಡಕ್ಕೆ 1.5 ರೀ. ಆವಾಗ 4 ಫೀಟ್ಗೆ ಹಾಕ್ತಿದ್ದೀವಿ ರೀ. ಅದು ಚೆನ್ನಾಗಿ ಬಂದಿದ್ದಿಲ್ಲ ರೀ.
ಅಂದ್ರೆ ನೀವು ಇದರಲ್ಲಿ ತೊಗರಿ ಬೆಳೆಯಲ್ಲಿ ಎಷ್ಟು ನೀವು ಅಂತರ ಚೆನ್ನಾಗಿ ಕೊಡ್ತೀರಿ ಅಥವಾ ಗಾಳಿ ಆಡಕ್ಕೆ ಎಷ್ಟು ನಿಮ್ಗೆ ಬಿಡುತ್ತದೆ ಅಥವಾ ಸಿಂಪಡಣೆ ಮಾಡೋಕ್ಕೂ ಉಪಯೋಗ ಆಗ್ತದೆ ಅಂತ ನೀವು ಹೇಳ್ತೀರಿ.
ಚೆನ್ನಾಗಿ ಕೊಟ್ರೆ ಅಷ್ಟು ಸಿಂಪಡಣೆ ಮಾಡಕ್ಕೂ ಉಪಯೋಗ ರೀ. ಗಾಳಿ ಆಡಿ ಕಾಯಿ ಕಟ್ಟೋದನ್ನು ಬೇಸ್ ಕಟ್ತೈತ್ರಿ. ಗಿಡ ದೊಡ್ಡ ಗಿಡ ಆಗ್ತೈತ್ರಿ. ಬೇಸಿ ಹಿಂಗ ಅಡ್ಡಲಾಗಿ ಪಂಗಲ್ ಹೊಡೆದು ಅಡ್ಡಲಾಗಿ ಬೇಸ್ ಕಾಯಿ ಸಂಖ್ಯೆ ಜಾಸ್ತಿ ಆಗ್ತೈತ್ರಿ.
ಪಂಗಲ್ ಹೊಡಿತದೆ ಜಾಸ್ತಿ. ಕಾಯಿಗಳ ಸಂಖ್ಯೆನೂ ನಿಮ್ಗೆ ಜಾಸ್ತಿ ಕಾಣುತ್ತೆ. ನಿಪ್ಪಿಂಗ್ ಮಾಡಿದರೆ?
ನಿಪ್ಪಿಂಗ್ ಮಾಡಿದ್ರಿ ಒಂದು 45 ದಿವಸ ಆದ್ಮೇಲೆ ಒಂದ್ ಸ್ವಲ್ಪ ಮೇಲೆ ಕಟ್ ಮಾಡಿದ್ದೀವಿ ರೀ.
ಈಗ ಕಾಯಿಗಳ ಸಂಖ್ಯೆ ಹೆಂಗ ಅನಿಸ್ತದೆ ನಿಮ್ಗೆ ನೋಡಿದ್ರೆ, ಮುಂಚೆ ನೋಡಿದ್ರೆ?
ಜಾಸ್ತಿ ಅನಿಸ್ತೈತ್ರಿ. ಅದಕ್ಕಿಂತ ಇದು ಜಾಸ್ತಿ ಅನಿಸ್ತೈತ್ರಿ.
ಅಂದ್ರೆ ನೀವು ಕುಡಿ ಚೂಟೋದು ಚಲೋ ಅಂತೀರಿ ತೊಗರಿಯಲ್ಲಿ.
ಕುಡಿ ಚೂಟಿ ಮಾಡೋದು ಒಳ್ಳೇದ್ರಿ.
ಈ ಕೀಟಗಳ ನಿಯಂತ್ರಣ ಹೇಗ್ ಮಾಡಿದ್ರಿ ನೀವು? ಎಷ್ಟು ಸಲ ಸಿಂಪಡಣೆ ಮಾಡಿದ್ರಿ?
4 ಸಾಲ ಮಾಡಿದ್ದೀವಿ ರೀ.
4 ಸಲ ಮಾಡಿ. ಎಷ್ಟು ಇಳುವರಿ ಬರ್ಬೋದು ನಿಮ್ಗೆ ಅಂದಾಜು?
ನಮ್ಮ ಅಂದಾಜು ಒಂದು 10 ಕ್ವಿಂಟಲ್ ಆಗ್ಬೋದು ಅಂತ ಅನಿಸ್ತೈತ್ರಿ 1 ಎಕರೆಗೆ.
ನಿರೀಕ್ಷೆ ಎಷ್ಟಿದೆ ನಿಮ್ಗೆ? 1 ಎಕರೆಗೆ?
ಇದು 3 ಎಕರೆ ಹೊಲ ರೀ ಇದು.
3 ಎಕರೆಗೆ.
ಹೌದ್ರಿ.